ಹೋರಾಟ ಮಾಡದ ಹೊರತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಲಿಲ್ಲ. ಈಗಲೂ ಕೂಡ ಸಣ್ಣ ಪುಟ್ಟ ಸೌಲಭ್ಯಗಳು ಬೇಕು ಅಂತ ಹೇಳಿದ್ರೆ ಹೋರಾಟಗಳು ಮಾಡಲೇಬೇಕು, ಚಪ್ಪಲಿ ಸವಿಸಲೇಬೇಕು. ಅದೊಂದು ರೀತಿ ಅಲಿಖಿತ ನಿಯಮ ನಮ್ಮ ದೇಶದಲ್ಲಿ. ಇವತ್ತಿಗೂ ಕೂಡ ಒಂದು ಕಟ್ಟಡ ಕಟ್ಟಬೇಕು, ಒಂದು ಶಾಲೆ ಬೇಕು ಅಂದರೆ ಹೋರಾಟ ಮಾಡಬೇಕು, ಒಂದು ಕಾಲೇಜ್ ಬೇಕು ಅಂದರೆ ಹೋರಾಟ ಮಾಡಬೇಕು. ಹೆಂಗೂ ಹಿಂಗೂ ಹೋರಾಟದ ಫಲವಾಗಿ ಕಾಲೇಜು ಶಾಲೆಗಳು ನಿರ್ಮಾಣವಾದರೆ ಅದರ ಉದ್ಘಾಟನೆ ಭಾಗ್ಯ ಇದೆಯಲ್ಲ, ನಿಜಕ್ಕೂ ಕೂಡ ಕಷ್ಟ. ಅಂಥದ್ದೇ ಉದ್ಘಾಟನೆ ಭಾಗ್ಯ ಕಾಣದಂಥ ಕಾಲೇಜಿನ ಕತೆ ಇದು. koppalla ಸ್ವತಂತ್ರ ಜಿಲ್ಲೆಯಾಗಿ ಅನೇಕ ವರ್ಷಗಳಾಯಿತು. ರಾಯಚೂರು ಜಿಲ್ಲೆಯಿಂದ ವಿಭಜನೆಗೊಂಡು ಸ್ವತಂತ್ರ ಜಿಲ್ಲೆಯಾಗಿ ಮೂಲಭೂತ ಸೌಕರ್ಯಗಳನ್ನು ಪಡಿತಾ ಇರುವಂಥ koppalla ಜಿಲ್ಲೆ ಈಗಲೂ ಅಭಿವೃದ್ಧಿಯಾಗಿದೆ ಅಂತ ಕೇಳಿದ್ರೆ ಪ್ರಶ್ನೆ ಮಾಡಬೇಕಾಗಿದೆ, ಹುಡುಕ್ಬೇಕಾಗಿದೆ ಅಭಿವೃದ್ಧಿಯನ್ನು. ನನಗೆ ಅರ್ಥ ಆಗಿಲ್ಲ. ಕೋಟ್ಯಂತರ ರೂಪಾಯಿಗೆ ಹಣ ಖರ್ಚು ಮಾಡಿ ಕಟ್ಟಡ ನಿರ್ಮಾಣ ಮಾಡಿ ಆ ಕಟ್ಟಡವನ್ನು ಉದ್ಘಾಟನೆ ಮಾಡೋಕ್ಕೆ ಮೀನಾಮೇಷ. ನೋಡಿ, ಈ ಕಾಲೇಜಿನ ಕತೆ ಹಾಗೆ ಆಗಿದೆ. ಸರ್ಕಾರಿ ಕಾಲೇಜುಗಳ ಬಗ್ಗೆ ಯಾಕಿಷ್ಟು ನಿರ್ಲಕ್ಷ್ಯ ಖಂಡಿತವಾಗೂ ಗೊತ್ತಿಲ್ಲ. ಒಂದು ವರ್ಷ ಕಳೆದಿದೆ ನಿರ್ಮಾಣವಾಗಿ, ಇಲ್ಲಿವರೆಗೂ ಕೂಡ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ಅದು ನಮ್ಮ ದೌರ್ಭಾಗ್ಯ. koppalla ಜಿಲ್ಲೆಯ ಕೇಂದ್ರ ಸ್ಥಾನದಲ್ಲಿದೆ ಒಂದು PU college. ಹೊಸ ಕಾಲೇಜು ಉದ್ಘಾಟನೆ ಆಗಿದೆ. ಹಳೆ ಕಾಲೇಜಿನಲ್ಲಿ, ಹಳೆ ಕಟ್ಟಡದಲ್ಲಿ ಪಾಠ ಪ್ರವಚನ ನಡೀತಾ ಇದೆ. ಕೊಠಡಿಗಳ ಕೊರತೆ, ಒಂದು 3000 ವಿದ್ಯಾರ್ಥಿಗಳಿದ್ದಾರೆ. ಕಾಲೇಜು ಕಟ್ಟಡ ನಿರ್ಮಾಣ ಆಗಿದ್ರು ಒಂದು ರೀತಿ ಪಾಳು ಬಿದ್ದ ಮನೆಯ ರೀತಿ ಕಾಣಿಸ್ತಾ ಇದೆ ಹೊಸ ಕಟ್ಟಡ. ಹೊಸ ಕಾಲೇಜು ಉದ್ಘಾಟನೆ ಮಾಡಬೇಕು ಅಂತ ವಿದ್ಯಾರ್ಥಿಗಳು ಆಗ್ರಹ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಆಗ್ರಹ, ಪೋಷಕರ ಆಗ್ರಹ, ಜನಸಾಮಾನ್ಯರ ಆಗ್ರಹ ಆಗ್ರಹವಾಗೇ ಉಳಿದುಕೊಂಡಿದೆ. ಏನ್ ದಾಡಿ, ಏನ್ ದಾಡಿ ಇದನ್ನ ಉದ್ಘಾಟನೆ ಮಾಡೋಕ್ಕೆ? ಇಷ್ಟು ಭವ್ಯವಾದ ಕಟ್ಟಡವನ್ನ ಜನರ ತೆರಿಗೆಯ ಹಣದಿಂದ ನಿರ್ಮಾಣ ಮಾಡಿದ್ದಾರೆ. koppalla ದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, PUC ವ್ಯಾಸಂಗ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಬೇರೆ ಬೇರೆ ಕೋರ್ಸ್ಗಳು ಇಲ್ಲಿ ನಡೀಲಿ, ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಸರ್ಕಾರಿ ಕಾಲೇಜುಗಳು ಹೆಚ್ಚು ಹೆಚ್ಚು ಆರಂಭ ಆಗಬೇಕು. ಸರ್ಕಾರಿ ಶಾಲಾ ಕಾಲೇಜುಗಳು ಹೆಚ್ಚು ಆರಂಭವಾದಷ್ಟು ನಮ್ಮ ಶೈಕ್ಷಣಿಕ ಪ್ರಗತಿ ಆಗುತ್ತೆ, ಶೈಕ್ಷಣಿಕವಾಗಿ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಲಕ್ಷಾಂತರ ಫೀಸ್ ಕಟ್ಟಿ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ವಿದ್ಯಾಭ್ಯಾಸ ಮಾಡುವಂಥ ಸ್ಥಿತಿ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಬಂದಿಲ್ಲ. ಅನೇಕ ಬಡವರು, ಶ್ರಮಿಕರು, ಕೂಲಿ ಕಾರ್ಮಿಕರು, ಆಟೋ ಚಾಲಕರು, ಕ್ಯಾಬ್ ಚಾಲಕರು, ದಿನಗೂಲಿ ನೌಕರರು, ಪೌರ ಕಾರ್ಮಿಕರು, ಬೀದಿ ಬದಿಯ ವ್ಯಾಪಾರಿಗಳು ಅವರ ಮಕ್ಕಳನ್ನು ಐಷಾರಾಮಿ ಕಾಲೇಜುಗಳಿಗೆ ಸೇರಿಸುವ ಸ್ಥಿತಿವಂತರಾಗಿಲ್ಲ. ನಾವು ಆ ಗುಣಮಟ್ಟದ ಆರ್ಥಿಕ ಪ್ರಗತಿಯನ್ನು ನಾವು ಕಂಡಿಲ್ಲ. ಆ ಮಕ್ಕಳನ್ನು ಸರ್ಕಾರಿ ಕಾಲೇಜುಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕಾದ ಅನಿವಾರ್ಯತೆ ಇದೆ. ಸರ್ಕಾರಿ ಕಟ್ಟಡಗಳು ಇದ್ದರೂ ಕೂಡ ಇದು ಅನೈತಿಕ ಚಟುವಟಿಕೆಗಳಿಗೆ ಆಹ್ವಾನ ನೀಡ್ತಾ ಇದೆ. ಪಾಠ ಪ್ರವಚನ ನಡೀಬೇಕಾಗಿದ್ದಂಥ ಹೊಸ ಕಟ್ಟಡದಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುವಂಥ ಆಹ್ವಾನ ಸಿಗ್ತಾ ಇದೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಕೊಪ್ಪಳದ ಹೊರವಲಯದಲ್ಲಿ ನಿರ್ಮಾಣ ಆಗಿದೆ. ಸಂಜೆ ಪುಡಾರಿಗಳು, ಪುಂಡ ಪೋಖರಿಗಳು ಸೇರ್ಕೊಳ್ಬೋದು, ಮಾಡಬಾರ್ದನ್ನು ಮಾಡ್ಬೋದು. ಅಂಥದ್ದಕ್ಕೆ ಅವಕಾಶ ಕೊಡಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಯಾವ ದೊಣ್ಣೆ ನಾಯಕನ ಅಪ್ಪಣೆಗಾಗಿ ಇವ್ರು ಕಾಯ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದಂಥ ನಿರ್ಮಾಣ ಆಗಿರುವಂಥ ನೋಡಿ ಗ್ರಂಥಾಲಯ ಇದೆ, ಕಾಲೇಜ್ ಅಷ್ಟು ಮಜಬೂತಾಗಿ ಕಟ್ಟಿದ್ದಾರೆ, ಅದರ ಓಪನಿಂಗ್ ಆಗ್ತಾ ಇಲ್ಲ, ಸದ್ಬಳಕೆ ಆಗ್ತಾ ಇಲ್ಲ. ಕಾಲೇಜು ನಿರ್ಮಾಣ ಮಾಡಿ ಅಂತ ಒಂದಿನ ಸ್ವಲ್ಪ ದಿನ ಹೋರಾಟ, ನಿರ್ಮಾಣ ಆದಮೇಲೆ ಉದ್ಘಾಟನೆ ಮಾಡಿ ಅಂತ ಮತ್ತೆ ಸ್ವಲ್ಪ ಹೋರಾಟ, ಹಿಂಗೆ ಆಗೋಗಿದೆ ಕತೆ.
ಸ್ಟ್ರೆಂತ್ ಭಾಳ ಆಗೈತೆ ಕಾಲೇಜಿಂದ. ಈಗಾಗಲೇ ನಮ್ಮ ಕಾಲೇಜ್ ಅಲ್ಲೊಂದು ಕುಣಿಗೇರಿ ರೋಡ್ ಒಳಗೆ ಹೊಸದಾಗಿ ಸ್ಟಾರ್ಟ್ ಮಾಡ್ಯಾರ. ಬಟ್ ಅದು ಕಾರಣಾಂತರಗಳಿಂದ ಡೆಸ್ಕ್ ಅದಿಲ್ಲ ಇದಿಲ್ಲ ಅಂತ ಸ್ಟಾರ್ಟ್ ಆಗತ್ತಿಲ್ಲ. ಬಟ್ ಇಲ್ಲಿ ಸ್ಟ್ರೆಂತ್ ಭಾಳ ಆದ ಕಾರಣ ಮಧ್ಯಾಹ್ನ ಒಂದು ಈಗ BAದವ್ರಿಗೆ ಬೆಳಗ್ಗೆ ಇಟ್ರೆ BComದವ್ರಿಗೆ ಮಧ್ಯಾಹ್ನ ಇಡ್ಬೇಕಾಗೈತಿ. ಈ ರೀತಿ ಆಗೋದ್ರಿಂದ ಹುಡುಗರಿಗೆ ಭಾಳ ತೊಂದರೆ ಆಗಾಕತ್ತೈತಿ. ಹಳ್ಳಿಲಿಂದ ಬರ್ತಾರ, ಅವ್ರಿಗೇನು ಓದಾಕ ಟೈಮ್ ಸಿಗತ್ತಿಲ್ಲ, ವಾಪಸ್ ಬಸ್ಸಿಗೆ ಹೋಗ್ಬಿಟ್ಲೆ ಟೈಮ್ ಆಗ್ಬಿಡ್ತೈತಿ ಅವರು. ಹಿಂಗಾಗಿ ಅವ್ರಿಗೆ ಭಾಳ ಅನಾನುಕೂಲ ಆಗೈತಿ. ಆದ್ದರಿಂದ ಆ ಕಾಲೇಜ್ ಜಲ್ದಿ ಓಪನ್ ಮಾಡಿದ್ರೆ ಎಲ್ಲ ಹುಡುಗರಿಗೆ ಅನುಕೂಲ ಆಕೈತಿ ಅಂತಂದು ನನ್ನೊಂದು ಇದು.
ಒಂದು ಡೆಸ್ಕ್ ಸಲುವಾಗಿ ಓಪನಿಂಗ್ ಆಗ್ತಾ ಇಲ್ಲ ಅಂತ.
ಹಾಂ, ಡೆಸ್ಕ್ ಇಲ್ಲ, ಮತ್ತು ಹಲವಾರು ಗ್ರೌಂಡ್ ಇಲ್ಲ, ಈ ಕಾಲೇಜಿನ ಗ್ರೌಂಡ್ ಇಲ್ಲ. ಅಲ್ಲಿ ಸುಮ್ಮನೆ ಓಪನ್ ಮಾಡಿಬಿಟ್ರೆ ಅಂದ್ರೆ ಎಲ್ಲರಿಗೂ ಒಂದೇ ಟೈಮಿಂಗ್ ಇರ್ತೈತಿ ಕಾಲೇಜಿಂದ. ಆ ಕಾರಣ ಎಲ್ಲರೂ ಬಂದು ಮಧ್ಯಾಹ್ನ 1 ಗಂಟೆ ಅಂದ್ರೆ ಬಿಟ್ಬಿಡ್ಬೋದು.
ನಿಮಗೆಲ್ಲ ಸ್ಟೂಡೆಂಟ್ಸ್ ಸಮಸ್ಯೆ ಆಗ್ತಾ ಇದೆ.
ಹಾಂ, ಭಾಳ ಸಮಸ್ಯೆ ಆಗ್ತಾಯಿದೆ ಸರ್. ಈಗ ಇದು ನಮ್ಮ ಕಾಲೇಜ್ ಐತಲ್ರಿ, ಸ್ಟ್ರೆಂತ್ ಒಂದು ಭಾಳ ಆಗೈತೆ ಕಾಲೇಜಿಂದ. ಈಗಾಗಲೇ ನಮ್ಮ ಕಾಲೇಜ್ ಅಲ್ಲೊಂದು ಕುಣಗೇರಿ.
ಹೊಸ ಬಿಲ್ಡಿಂಗ್ ಓಪನ್ ಮಾಡಬೇಕಂತ ಸರ. ನಮ್ಗೆ ಓದೋಕೆ ಆಗ್ತಿಲ್ಲ ಸರ. ಕ್ಲಾಸ್ ಒಂದು ಸರಿಯಾಗಿ ನಡೀತಿಲ್ಲ ರೀ. ಬಸ್ಸಿನ ಪ್ರಾಬ್ಲಮ್ ಇರ್ತವೆ, ಬೇಗ ಬರ್ತೀವಿ ಸರ ನಾವು. ಬಸ್ ಇಲ್ಲಂದ್ರೂ ಕ್ಲಾಸಸ್ಸ ನಡೀತಿಲ್ಲ ಸರಿಯಾಗಿ. ಹೊಸ ಬಿಲ್ಡಿಂಗ್ ಒಳಗೆ ಓಪನ್ ಮಾಡಿಕೊಟ್ರೆ ನಮ್ಗೆ ಕ್ಲಾಸ್ ಬೇಗ ಮುಗ್ಸ್ಕೊಂಡು ಹೋಗ್ತೀವಿ ಸರ್ ನಾವು. ಅದನ್ನು ಅಲ್ಲಿ ಎಲ್ಲ ವಸತಿ ಅಷ್ಟೊಂದು ಇಲ್ಲ ಸರ್ ನಮ್ಗೆ. ಡೆಸ್ಕ್ ಇಲ್ಲ, ಮತ್ತು ಕುಂದ್ರೋಕೆ ಜಾಗ ಇಲ್ಲ ಅಲ್ಲಿ. ಹಾಗಾಗಿ ಸೌಲಭ್ಯ ಒದಗಿಸ್ಕೊಡ್ಬೇಕಂತ ಕೇಳ್ತೀವಿ ಸರ್. ಭಾಳ ಸ್ಟ್ರೆಂತ್ ಇದೆ ಸರ್. ಹಾಗಾಗಿ ಡೆಸ್ಕ್ಗಳು ಕುಂದ್ರೋಕೆ ಇಲ್ಲ ಸರ್ ನಮಗಲ್ಲಿ. ಹಾಗಾಗಿ ನಮ್ಗೆ ಬೇಕಂತ ಕೇಳ್ತೀವಿ ಸರ್. 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್ ನಮ್ಮದು. ಮತ್ತು ಮಧ್ಯಾಹ್ನ ಬೇಸಿಕ್ ಕನ್ನಡ ಹೇಳ್ತಾರೆ ಸರ್. ಆಮೇಲೆ ಬೆಳಿಗ್ಗೆ ಹಿಸ್ಟ್ರಿ ಇರ್ತದೆ ಸರ್ ನಮ್ದು.
ಮಧ್ಯಾಹ್ನ
ಮಧ್ಯಾಹ್ನ ಅದೇ ಸರ್ 12:50ಗೆ ಕಾಲೇಜು 3:30 ಹಿಂಗೆ ಸರ್.
ಅದೇ ಎಷ್ಟು ಗಂಟೆಗೆ ಕಾಲೇಜ್ ಬಿಡುತ್ತೆ?
ಅಲ್ಲಿ ತನಕ ಕ್ಲಾಸ್ ಇದೆ ಸರ್ ನಮ್ಮದು. ಇವಾಗ ಸರಿಯಾಗಿ ಕ್ಲಾಸ್ ನಡೀತಿಲ್ಲ ಸರ್ ಅಷ್ಟು. ಹೊಸ ಬಿಲ್ಡಿಂಗ್ ಓಪನ್ ಮಾಡಬೇಕಂತ ಸರ. ನಮ್ಗೆ ಓದೋಕೆ ಆಗ್ತಿಲ್ಲ ಸರ.
ಸರ್, ನಮಗೆ ಸಮಸ್ಯೆ ಏನಂದರೆ ಬೆಳಗ್ಗೆ ಜಲ್ದಿನ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್ ಕ್ಲಾಸಸ್ ಎಲ್ಲ. ಹಂಗಾಗಿ ಹಳ್ಳಿಗಳಿಂದ ಬರೋರಿಗೆ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಹಾಗಾಗಿ ಈಗ ಹೊಸ ಕಾಲೇಜ್ ಕಟ್ಟಿಸಿರೋದು ಆದಷ್ಟು ಬೇಗನೆ ಉದ್ಘಾಟನೆಗೊಂಡು ಅಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕಳಿಸ್ಬೇಕಾಗಿ ಕೇಳ್ಕೊಳ್ತೀವಿ ಸರ್ ನಾವು. ಇದಿಷ್ಟು ಸಮಸ್ಯೆ ಇದೆ. ಮತ್ತು ಅಲ್ಲಿ ಹೊಸ ಕಾಲೇಜ್ ಕಟ್ಟಡ ಇದೆ ಅಂದರೂ ಕೂಡ ಕೇವಲ ಬಿಲ್ಡಿಂಗ್ ಅಷ್ಟೇ ಇದೆ ಸರ್. ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ. ಕುಡಿಲಿಕ್ಕೆ ನೀರಿಲ್ಲ, ಆಮೇಲೆ ಇನ್ನೂ ರೋಡ್ ಇಲ್ಲ, ಕನ್ಸ್ಟ್ರಕ್ಷನ್ ರೋಡ್ ಇಲ್ಲ, ಮತ್ತು ಆಮೇಲೆ ಸರಿಯಾಗಿ ವೆಹಿಕಲ್ಸ್ಗಳಲ್ಲಿ ಓಡಾಡ್ತಿಲ್ಲ ಸರ್, ಸಂಪರ್ಕ ಇಲ್ಲ ಸರ್, ಅಲ್ಲಿ ಡೆಸ್ಕ್ ಇಲ್ಲ ಮತ್ತು ಇನ್ಫ್ರಾಸ್ಟ್ರಕ್ಚರ್ಸ್ ಕೊರತೆ ಭಾಳ ಇದೆ ಸರ್. ಅದನ್ನು ಆದಷ್ಟು ಬೇಗ ಗಮನಕ್ಕೆ ತಗೊಂಡ್ಕೊಂಡು ಅದನ್ನು ಎಲ್ಲ ಸರಿ ಮಾಡ್ಬೇಕಂತೇಳಿ ಕೇಳ್ಕೊಳ್ತೀವಿ ಸರ್. ಮತ್ತು ಈ ಪ್ರೆಸೆಂಟ್ ಕಾಲೇಜ್ ಒಳಗೆ ಏನಾಗುತ್ತೆ ಅಂದರೆ ಸರ್, ಸ್ಟ್ರೆಂತ್ ಹೆವಿ ಆಗಿರೋದ್ರಿಂದ ಬೆಳಗ್ಗೆ ಗ್ರಾಮೀಣ ಪ್ರದೇಶದಿಂದ ಬರೋಂಥ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗುತ್ತದೆ ಸರ್. ನಮಗೆ ಸರಿಯಾದ ಸಮಯಕ್ಕೆ ಬಸ್ ಸೌಲಭ್ಯ ಕೂಡ ಇರೋದಿಲ್ಲ. ಹಂಗಾಗಿ ಬೆಳಗ್ಗೆ ನಾವು BScದವರು 8 ಗಂಟೆಗೆ ಬರ್ತೀವಂದ್ರೆ ಸರ್, ಮತ್ತು ಆಮೇಲೆ ಮಧ್ಯಾಹ್ನ 12ರಿಂದ BA BComದವ್ರು ಬರ್ತಾರೆ ಸರ್. ಹಂಗಾಗಿ ಅವರಿಗೆ ತುಂಬ ಪ್ರಾಬ್ಲಮ್ ಆಗುತ್ತಿದೆ ಸರ್. ಹಾಗಾಗಿ ಎಲ್ಲರಿಗೂ ಎಟ್ ಎ ಟೈಮ್ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆದಷ್ಟು ಬೇಗ ಹೊಸ ಬಿಲ್ಡಿಂಗಿಗೆ ಎಲ್ಲ ಥರದ ಮೂಲ ಸೌಕರ್ಯಗಳನ್ನು ಕಲ್ಪಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಲೆಂದು ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ ಸರ್. ಸರ್, ನಮಗೆ ಸಮಸ್ಯೆ ಏನಂದರೆ ಬೆಳಗ್ಗೆ ಜಲ್ದಿನ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್ ಕ್ಲಾಸಸ್ ಎಲ್ಲ. ಹಂಗಾಗಿ ಹಳ್ಳಿಗಳಿಂದ ಬರೋರಿಗೆ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಹಾಗಾಗಿ ಈಗ ಹೊಸ ಕಾಲೇಜ್ ಕಟ್ಟಿಸಿರೋದು ಆದಷ್ಟು ಬೇಗನೆ ಉದ್ಘಾಟನೆಗೊಂಡು ಅಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕಳಿಸ್ಬೇಕಾಗಿ.
Koppalada PU ಕಾಲೇಜಿನ ಕಥೆಯನ್ನು ನಾವು ನೋಡ್ತಾ ಇದ್ದೀವಿ. ನಿರ್ಮಾಣವಾಗಬೇಕಾದ್ರೆ ಅನೇಕ ಸಮಸ್ಯೆಗಳಿದೆ ಅನ್ನುವ ಕಾರಣಕ್ಕಾಗಿ ಅಲ್ಲಿ ನಿರ್ಮಾಣ ಆಗಿದೆ. ಕೋಟ್ಯಂತರ ರೂಪಾಯಿ ಖರ್ಚು ಮಾಡಲಾಗಿದೆ. 3000 ಮಕ್ಕಳಿದ್ದಾರೆ. ಆ ಹಳೆ ಕಟ್ಟಡದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಆಗ್ತಾ ಇಲ್ಲ, ತರಗತಿಗಳನ್ನು ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಒಂದು ರೀತಿ ಶಿಫ್ಟ್ ವೈಸ್ ನಡೀತಾ ಇದೆ. ಬೆಳಿಗ್ಗೆ ಸೈನ್ಸ್ ಅಂದರೆ ಮಧ್ಯಾಹ್ನ ಆರ್ಟ್ಸು, ಮಧ್ಯಾಹ್ನ ಆರ್ಟ್ಸು ಅಂತ ಹೇಳಿದ್ರೆ ಕಾಮರ್ಸ್, ಆಮೇಲೆ ಒಟ್ಟಿಗೆ ಹೋಗ್ಲಿಕ್ಕಾಗಲ್ಲ, ಒಟ್ಟಿಗೆ ಬರಲಿಕ್ಕಾಗೋದಿಲ್ಲ, ಅಂತಹ ಸ್ಥಿತಿಯಲ್ಲಿದ್ದಾರೆ. ನಿಜಕ್ಕೂ ಕೂಡ ಇದು ವಿದ್ಯಾರ್ಥಿಗಳಿಗೂ ಕೂಡ ಶೈಕ್ಷಣಿಕ ಪ್ರಗತಿಗೆ ಹಿನ್ನಡೆ ಆಗುತ್ತೆ, ಉಪನ್ಯಾಸಕರಿಗೂ ಕೂಡ ಗೊಂದಲ ಆಗುತ್ತೆ. ವಿಜಯ್ ಅಂತ ಹೇಳಿ ವಿದ್ಯಾರ್ಥಿ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ವಿಜಯ್, ಗಮನಿಸ್ತಾ ಇದ್ದೀವಿ, ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಿ, ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಿ?
ಇವಾಗ ಸರ್ ಡಿಗ್ರಿ ಥರ್ಡ್ ಸೆಮ್ ಬಂದ್ಬಿಟ್ಟು
ಹ್ಞೂ
ಇವಾಗ ಏನಾಗಿದೆ, ಕುಣಗೇರಿ ರೋಡಲ್ಲಿ ಒಂದು ಹೊಸ ನಮ್ಮ ಗೌರ್ಮೆಂಟ್ ಕಾಲೇಜ್ ಸ್ಟಾರ್ಟ್ ಆಗಿದೆ ಸರ್.
ಓಕೆ.
ಆ ಕಾಲೇಜಲ್ಲಿ ಡೆಸ್ಕ್ ಇಲ್ಲ, ಅದಿಲ್ಲ ಅಂತಂದು ಹಲವಾರು ಕಾರಣಗಳಿಂದ ಇನ್ನೂ ಓಪನ್ ಆಗ್ತಾ ಇಲ್ಲ. ಎಲ್ಲ ಕೆಲಸನೂ ಮುಗ್ದಿದೆ ಸರ್ ಆ ಕಾಲೇಜಿಂದು.
ಓಕೆ.
ಆ ಕಾಲೇಜ್ ಬೇಗ ಬೇಗ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಹುಡುಗರ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಈಗ BAದವ್ರು ಬೆಳಗ್ಗೆ ಬಂದ್ರೆ BComದವ್ರು ಮಧ್ಯಾಹ್ನ ಬರೋದಾಗೈತಿ ಸರ್. ಈ ಕಾಲೇಜ್ ಒಳಗೆ ಸ್ಟ್ರೆಂತ್ ಜಾಸ್ತಿ ಐತಿ.
ಹ್ಞೂ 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 ಹ್ಞೂ
ಅದಕ್ಕೆ ಎಲ್ಲರಿಗೂ ಕ್ಲಾಸ್ ಕರೆಕ್ಟ್ ಆಗ್ತಾ ಇಲ್ಲ, ಒಂದು ಏನೋ ಹುಡುಗರಿಗೆ ಕಂಫರ್ಟ್ ಆಗ್ತಾ ಇಲ್ಲ. ಇವಾಗ ಪ್ರತಿಯೊಂದು ಹಳ್ಳಿಯಿಂದ ಹುಡುಗರು ದೂರ ದೂರದಿಂದ ಬರ್ತಾವು, ವಾಪಸ್ ಬಂದು ಹೋಗ್ತಾ ಅವ್ರಿಗೆ ಟೈಮ್ ಆಗ್ಬಿಡುತ್ತೆ ಸರ್.
ಓಕೆ. ಹಾಂ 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 ಹಾಂ
ಅಡ್ಡಾಡೋದ್ರಲ್ಲಿ ಟೈಮ್ ಹೋಗ್ಬಿಡುತ್ತೆ, ಇನ್ನು ಅವ್ರಿಗೆ ಓದ್ಕೊಳ್ಳೋಕೆ ಅಲ್ಲಿ ಟೈಮ್ನೇ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕಾರಣ ಎಲ್ಲರಿಗೂ ಒಂದೇ ಕರೆಕ್ಟ್ ಒಂದು ಟೈಮ್ ಮಾಡಿಬಿಟ್ರೆ ಎಲ್ಲರಿಗೂ ಅನುಕೂಲ ಆಕೈತೆ ಅಂತ ನಮ್ಮ ಸ್ಟೂಡೆಂಟ್ಗಳ ಅಭಿಪ್ರಾಯ.
ಈಗ ಹೊಸ ಕಾಲೇಜು ಆರಂಭ ಆದರೆ ಎಟ್ ಎ ಟೈಮ್ ಎಲ್ಲರೂ ಕೂಡ ಹೋಗ್ಬೋದಾ?
ಹಾಂ ರೀ ಸರ್, ಎಲ್ಲರೂ ಹೋಗ್ಬೋದು.
ಹ್ಞೂ
ಯಾಕಂದ್ರೆ ಇವಾಗ ಅಲ್ಲಿ ಆ ಕಾಲೇಜ್ ಓಪನ್ ಆಯ್ತಂದ್ರೆ BAದವ್ರನ್ನ ಅಲ್ಲಿ ಕಳಿಸ್ಬೋದು, ಇಲ್ಲ ಅಂದ್ರೆ BComದವ್ರನ್ನ ಅಲ್ಲಿ ಕಳಿಸ್ಬೋದು.
ಓಕೆ.
ಏನೋ ಒಂಥರ ಅನುಕೂಲ ಆಗುತ್ತೆ ಸರ್. ಇದು ನಡೆಯುತ್ತೆ, ಆ ಕಾಲೇಜು ನಡೆಯುತ್ತೆ.
ಒಟ್ಟಿಗೆ ಎಲ್ಲ ಕಾಲೇಜುಗಳು, ತರಗತಿಗಳು, ಪಾಠಗಳು ನಡೆಯುತ್ತೆ.
ಹಾಂ, ಎಲ್ಲಾನು ನಡೆಯುತ್ತೆ ಸರ್. ಇವಾಗ ಏನಾಗ್ಬಿಟ್ಟೈತೆ ಅಂದ್ರೆ BComದವ್ರು ಬೆಳಗ್ಗೆ ಹೋದ್ರೆ BAದವ್ರು ಮಧ್ಯಾಹ್ನ ಬರೋದು, ಈ ಥರ ಆಗ್ಬಿಟ್ಟಿದೆ ಸರ್ ಕಾಲೇಜಿಂದು.
ಓಕೆ.
ಆ ಕಾರಣ ಎಲ್ಲರಿಗೂ ಹುಡುಗರಿಗೆ ಕರೆಕ್ಟ್ ಇದು ಏನು ಕ್ಲಾಸ್ಗಳು ಒಂಥರ ಏನೋ ನಡೀತಾ ಇಲ್ಲ,
ಹ್ಞೂ
ತೊಂದರೆ ಭಾಳ ಆಗೈತ್ರಿ ಸರ್ ಹುಡುಗರಿಗೆ.
ಹ್ಞೂ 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 ಅಲ್ಲ, ಎಲ್ಲ ರೆಡಿ ಇದ್ದು ಡೆಸ್ಕ್ ಸಮಸ್ಯೆ ಇದೆ, ಡೆಸ್ಕ್ಗಳಿಲ್ಲ, ಬೆಂಚ್ಗಳಿಲ್ಲ ಅಂತ ಹೇಳಿ ಒಂದು ಸಣ್ಣ ಕಾರಣವನ್ನು ಕೊಟ್ಟು ಅಲ್ಲಿ ತರಗತಿ ಕೊಠಡಿಗಳನ್ನ ಖಾಲಿ ಬಿಡೋದ್ರಲ್ಲಿ ಅರ್ಥ ಇದೆಯಾ ಅಂತ.
ಆ ಕಾರಣ ಹಾಂ ಅದೇ ಸರ್, ಒಂದು ಕಠಿಣ ಕ್ರಮ ತಗೊಂಡು ಆ ಕಾಲೇಜ್ ಆದಷ್ಟು ಬೇಗ ಓಪನ್ ಮಾಡಿಸಿದ್ರೆ ಎಲ್ಲ ಹುಡುಗರಿಗೂ ಅನುಕೂಲ ಆಗುತ್ತೆ ಸರ್.
ಹ್ಞೂ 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 ಎಷ್ಟು ವರ್ಷ ಆಯಿತು ಈ ಕಾಲೇಜು, ಹೊಸ ಕಾಲೇಜ್ ಕಟ್ಟಿ?
ಇದೊಂದು ಅದಿವಾಗ ಈಗ ಸ್ಟಾರ್ಟಿಂಗ್ ಇದು ಮೊನ್ನೆ ಓಪನ್ ಆಗಿದೆ ಸರ್, ಎಲ್ಲ ಕೆಲಸ ಮುಗ್ದೈತಿ ಅಂತ ಕಾಲೇಜಿಂದು. ಕೆಲಸ ಸ್ಟಾರ್ಟ್ ಆಗಿ ಭಾಳ ದಿನ ಆಯ್ತು ಸರ್ ಆ ಕಾಲೇಜಿಂದು.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಕ್ಲಿಯರ್ ಆಗಿದೆ ಅಂತ, ಆದ್ರೆ ಅದನ್ನ ಜಲ್ದಿ ಓಪನ್ ಮಾಡಿದ್ರೆ ಎಲ್ಲ ಹುಡುಗರಿಗೂ ಅನುಕೂಲ ಆಗುತ್ತೆ ಸರ್.
ಓಕೆ. ಅಲ್ಲ, ಇಷ್ಟು ದೊಡ್ಡ ಕಟ್ಟಡ ಕಟ್ಟಿ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಡೆಸ್ಕ್ ಇಲ್ಲ, ಅದಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಒಂದು ಬೇಜವಾಬ್ದಾರಿ ಮಾತಲ್ವಾ ಇದು?
ಹೌದು ಹೌದು ಸರ್, ಅದೇ ಎಲ್ಲ ಇದು ಹುಡುಗರು ಕಾಡ ಆಯ್ತೈತ್ರಿ ಸರ್ ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಅದೇನೋ ನೀವು ಕಡಿಮೆ ತಗೊಂಡು ಆ ಕಾಲೇಜ್ ಜಲ್ದಿ ಓಪನ್ ಆದ್ರೆ ಎಲ್ಲ ಹುಡುಗರಿಗೂ ಅನುಕೂಲ ಆಗುತ್ತೆ ಸರ್.
ನೋಡೋಣ ವಿಜಯ್, ನಾವು ಕೂಡ ಅದೇ ಪ್ರಯತ್ನದಲ್ಲಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳ ಕಣ್ಣು ತೆರೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಹಾಂ ರೀ.
ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಪ್ರಿನ್ಸಿಪಾಲ್ರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ಸರ್ ನಮಸ್ತೆ. ತಿಮ್ಮರೆಡ್ಡಿ ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
TV5 ಇಂದ ಮಾತಾಡ್ತಾ ಇದ್ದೀವಿ.
ಹಾಂ ಹೇಳಿ ಸರ್.
ಹೊಸ ಕಟ್ಟಡದ ಉದ್ಘಾಟನೆ ಯಾಕಾಗಿಲ್ಲ ಅಂತ ಹೇಳಿ ಅಲ್ಲಿನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಯಾಕಾಗಿಲ್ಲ ಸರ್?
ಈಗ ರೈಟ್ಸ್ ಕಂಪ್ನಿಯವ್ರಿಗೆ ಕೊಟ್ಟಿದ್ದಾರೆ, ಎಲ್ಲ ಪೂರ್ತಿ ಬಿಲ್ಡಿಂಗ್ ಎಲ್ಲ ರೆಡಿ ಆಗಿದೆ ಸರ್.
ಓಕೆ.
ಅಲ್ಲಿ ಬೆಂಚಸ್ ಇಲ್ಲ. KKRDBಗೆ ಮಾನ್ಯ ಶಾಸಕರು ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ
ಇನ್ನು RDPR ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇನ್ನೊಂದು ತಿಂಗಳಲ್ಲಿ ಈಗ ಬರ್ಬೋದು ಅಂತಂತ ಹೇಳಿ ಅದು ಮಾಡಿದ್ದೇವೆ. ಆ ಬೆಂಚಸ್ ಬಂದ ತಕ್ಷಣ ಉದ್ಘಾಟನೆ ಆಗ್ತದೆ.
ಸರ್, ಯಾಕೆ ಹಿಂಗಾಯ್ತು? ಕಟ್ಟಡ ಒಂದು ಕಾಲದಲ್ಲಿ ನಿರ್ಮಾಣ ಆಗುತ್ತೆ, ಅಲ್ಲಿ ಬೆಂಚ್ಗಳಿಗೋಸ್ಕರ KKRDB ಅನುದಾನಕ್ಕೆ ಮನವಿ ಸಲ್ಲಿಕೆ ಮಾಡ್ತಾರೆ. ಒಟ್ಟಿಗೆ ಆಗ್ಬೇಕಾಗಿತ್ತಲ್ಲ ಅದೆಲ್ಲವೂ.
ಅಲ್ಲ, ಒಟ್ಟಿಗೆ ಆಗ್ಬೇಕಂತಂದ್ರೆ ಕೇವಲ ರೈಟ್ಸ್ ಕಂಪ್ನಿಯವರಿಗೆ ಬಿಲ್ಡಿಂಗ್ ಮಾತ್ರ ಕೊಟ್ಟಿದ್ದಾರೆ. ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆದ ಬಿಲ್ಡಿಂಗ್ ಅದು.
ಹ್ಞೂ ಹ್ಞೂ ಹ್ಞೂ
ಕಾಲೇಜು ಶಿಕ್ಷಣ ಇಲಾಖೆಯಿಂದನೇ ಸುಮಾರು 11 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ.
ಹ್ಞೂ
ಆ 11 ಕೋಟಿ ರೂಪಾಯಿದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಲೈಬ್ರರಿ ಮತ್ತು ಕಾಲೇಜು ಕ್ಲಾಸ್ ರೂಮ್ ಕೂಡ ಕಟ್ಟಿದ್ದಾರೆ.
ಹ್ಞೂ
ಕೆಲವೊಂದು ಇದರಲ್ಲಿ ಓಪನ್ ಥಿಯೇಟರ್ ಸಲುವಾಗಿ ಅದು ಸ್ವಲ್ಪ ನಿಂತಿತ್ತು. ಈಗ ಓಪನ್ ಥಿಯೇಟರ್ ಕೂಡ ರೆಡಿಯಾಗಿದೆ.
ಹ್ಞೂ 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 ಹ್ಞೂ
ಪ್ರಿನ್ಸಿಪಾಲ್ರಿಗೆ ಏನಂದ್ರೆ ಬೇಕಾದ್ರೆ ಹೆಂಗೆ ಇದನ್ನ ಮಾಡ್ಕೋಬೇಕು, ಅದಕ್ಕೆ ಅನುಕೂಲ ತಕ್ಕಂಗೆ ಮಾಡ್ಕೊಳ್ರಿ ಅಂದ್ರೆ ನಾವು ಒಂದು ಕಾರಿಡಾರ್ನಲ್ಲೇ ಓಪನ್ ಥಿಯೇಟರ್ ಮಾಡ್ಕೊಂಡಿದ್ದೀವಿ. ಅದ್ರದ್ದು ಈಗೆಲ್ಲ ಸಂಪೂರ್ಣವಾಗಿ ಕೆಲಸ ಮುಗಿದಿದೆ.
ಓಕೆ.
ಅದೆಲ್ಲ ಮುಗಿದಿದೆ. ಬಿಲ್ಡಿಂಗ್ ಕೂಡ ಈಗ ರೆಡಿ ಇದೆ. ಬೆಂಚಸ್ ಬಂದ ತಕ್ಷಣನೇ ಉದ್ಘಾಟನೆ. ನಾವು ಅಲ್ಲೇ ಮಾನ್ಯ ಶಾಸಕರಿಗೆಲ್ಲ ಹೇಳಿದ್ವಿ, ಬೆಂಚಸ್ ಬಂದ ತಕ್ಷಣ ಉದ್ಘಾಟನೆನ CM ಕೂಡ ಮಾಡಿಸ್ಬೇಕಂತಾನೆ ಹೇಳಿದ್ರು ಅವರು ಕೂಡ. ಅದಕ್ಕೋಸ್ಕರ ನಿಂತದೆ.
ನಿಮಗೆ ಎಷ್ಟು ಒತ್ತಡ ಆಗ್ತಾ ಇದೆ ತರಗತಿಗಳು? ಯಾಕಂದರೆ 3000 ವಿದ್ಯಾರ್ಥಿಗಳಿದ್ದಾರೆ, ತರಗತಿ ಕೊಠಡಿಗಳು ಕಮ್ಮಿ ಇದ್ದಾವೆ. ನಿಮಗೆ ಎಷ್ಟು ಒತ್ತಡ ಆಗ್ತಾ ಇದೆ ಕಾರ್ಯಭಾರ?
ಅಲ್ಲ, ಕಾರ್ಯಭಾರ ಒತ್ತಡ ಆಗ್ತದೆ ಸರ್. ಈಗಾಗಲೇ ಈ ವರ್ಷಲಿದ್ದಾನೆ ಅಲ್ಲ, ಅದು ಸುಮಾರು ವರ್ಷಲಿದ್ದ ನಾನು 3-4 ವರ್ಷಲಿದ್ದಾನೆ ಇದೇ ಶಿಫ್ಟ್ ವೈಸ್ ನಾವು ಮಾಡ್ಕೊಳ್ತಾ ಇದೀವಿ. BA, BSc, BCom, BCA, BSc computer ಕೋರ್ಸ್ಗಳು ನಡೀತಾ ಇದೆ ನಮ್ಮಲ್ಲಿ
ಸರ್, ಆ ಒತ್ತಡ ತಪ್ಪಿಸಬೇಕು ಅಂತಲೇ ಹೊಸ ಕಾಲೇಜು ನಿರ್ಮಾಣ ಆಗಿದೆ.
ಸರ್. ಅದ್ರ ಸಂಬಂಧನೇ ಇಲಾಖೆಯವರು ಕೂಡ.
ಕಾಲೇಜು ನಿರ್ಮಾಣವಾಗದ ಸಂದರ್ಭದಲ್ಲಿ ಆ ಒತ್ತಡವನ್ನು ನೀವು ಅನುಭವಿಸಿದ್ದೀರಿ, ಅನುಸರಿಸ್ಕೊಂಡಿದ್ದೀರಿ.
ಹೌದು ಹೌದು ಸರ್.
ನಿರ್ಮಾಣವಾದ ನಂತರವೂ ಕೂಡ ಅದೇ ಒತ್ತಡದಲ್ಲಿ ಇರಬೇಕಾ ನೀವು?
ಅಲ್ಲ, ಒತ್ತಡದಲ್ಲಿ ಇರಬೇಕು ಅಂತಕ್ಕಂಥ ಪ್ರಶ್ನೆ ಅಲ್ಲ.
ಹ್ಞೂ
KKRDBಲಿದ್ದ ಹಣ ಬರ್ತಾ ಇದೆ. ಅವರು ಕೂಡ ಅಲ್ಲಿ ಆಲ್ರೆಡಿ ಮೀಟಿಂಗ್ ಆಗಿದೆ.
ಹ್ಞೂ
ಮಾನ್ಯ ಶಾಸಕರು ಕೂಡ KKRDB ಸದಸ್ಯರು ಕೂಡ ಇದ್ದಾರೆ.
ಹ್ಞೂ ಹ್ಞೂ
ಅವರು ಕೂಡ ಬಹಳ ಒತ್ತಡ ಹಾಕಿ ಇದನ್ನ ಬೇಗ ನಮಗೆ koppala ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಉದ್ಘಾಟನೆಗೆ ರೆಡಿ ಆಗಿದೆ, ನೀವು ತಕ್ಷಣ ಈ ಪೀಠೋಪಕರಣಗಳನ್ನು ಕಳಿಸಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅವರು ಕೂಡ ಈ ಎಲ್ಲ ಪೂರ್ತಿ ಶಾಂಪಲ್ ಕೂಡ ಬಂದಿದೆ.
ಹ್ಞೂ
ಇನ್ನೂ ಒಂದು ತಿಂಗಳಲ್ಲಿ ಬರ್ಬೋದು ಸರ್, ಇನ್ನೂ ಒಂದು ತಿಂಗಳೊಳಗೆ ಬರ್ಬೋದು. ಮೊನ್ನೆ ಇಂಜಿನಿಯರ್ ಕೂಡ ಬಂದು ಹೋಗಿದ್ದಾರೆ.
ಓಕೆ
ಇನ್ನೂ ಒಂದು ತಿಂಗಳಲ್ಲಿ ಕಟ್ಟಡ ಉದ್ಘಾಟನೆ ಆಗ್ತಕ್ಕಂಥ ಸಂಭಾವ್ಯತೆ ಇದೆ ಸರ್.
ಸರ್, ಇನ್ನೊಂದು ತಿಂಗಳಲ್ಲಿ ನೀವು ಆರಂಭ ಮಾಡ್ತೀರಿ, ವಿದ್ಯಾರ್ಥಿಗಳು ಅದನ್ನು ನಂಬಬೇಕು, ಭರವಸೆ ಇಟ್ಕೋಬೋದು.
ಅಲ್ಲ, ಇರು ನೋಡಿ ಸರ್, ಅದು ಸರ್ಕಾರದ ನೀತಿಗಳು, ಈ ನಮ್ಮ ಕೈಯಲ್ಲಿ ಏನಿಲ್ಲ.
ಹ್ಞೂ ಹ್ಞೂ
ಸರ್ಕಾರದ ನೀತಿಗಳು ಏನ್ ಹೇಳ್ತದೆ, ಮತ್ತೆ ಈಗ ಆದಷ್ಟು ಬೇಗ ಬಂತಂದ್ರೆ ನಾವು ಶಿಫ್ಟ್ ವೈಸ್ ಮಾಡ್ಬೇಕಂತ ಹೇಳಿ ಈ ಸೆಮ್ಮಿಗೆ ಆಗ್ಲಿಲ್ಲ ಅಂದ್ರೆ ಮುಂದಿನ ಸೆಮ್ಮಿಗೆ ಖಂಡಿತ ಆಗ್ಬೋದು ಅಂತ ಭರವಸೆಯಲ್ಲಿ ಇದ್ದೇವೆ.
ಓಕೆ ಓಕೆ ಈಗ ಸರ್, ಈಗ ನಿಮಗೆ ಯಾವ್ಯಾವ ಶಿಫ್ಟಲ್ಲಿ ಯಾವ್ಯಾವ ತರಗತಿಗಳು ನಡೆಯುತ್ತೆ ಸರ್ ಈಗ?
ಈಗ ಇದು ಈಗ ಅತಿಥಿ ಉಪನ್ಯಾಸಕರ ಮುಷ್ಕರ ಇದೆ. ಈಗ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಒಂದು 6 ಜನ ಜಾಯ್ನ್ ಆಗಿದ್ದಾರೆ ನಿನ್ನೆ, ಇನ್ನು 71 ಜನ ಹೊರಗಡೆ ಇದ್ದಾರೆ.
ಹ್ಞೂ
ನಾವು ಇರ್ತಕ್ಕಂಥ 9 ಜನ ಫುಲ್ ಟೈಮ್ ಲೆಕ್ಚರರ್ಸು. ನಮಗೆ ಅನುಕೂಲ ತಕ್ಕ ಹಾಗೆ ವಿದ್ಯಾರ್ಥಿಗಳು ತೊಂದರೆ ಆಗ್ಲಾರ್ದೆ ಕ್ಲಾಸ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಬೆಳಗ್ಗೆ ಬಿಕಾಮು ಮತ್ತು BSc ಮಾಡ್ತಾ ಇದೀವಿ, ಮಧ್ಯಾಹ್ನ BA ಮಾಡ್ತಾ ಇದೀವಿ.
ಹ್ಞೂ
ಫೈನಲ್ ಇಯರ್ ಮಾತ್ರ ಬೆಳಗ್ಗಿನ BAನ ಇಟ್ಕೊಂಡಿದೀವಿ.
ಹ್ಞೂ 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 ಹ್ಞೂ
ಈ ತರ ಶಿಫ್ಟ್ ವೈಸ್ ನಡೀತಾ ಇದೆ ಸರ್. ಒಂದೇ ಸಲಕ್ಕೆ 3500 ವಿದ್ಯಾರ್ಥಿಗಳನ್ನ ಆ ಬಿಲ್ಡಿಂಗ್ ನಲ್ಲಿ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ
ಕೆಲವೊಂದು ಸಣ್ಣ ಕೋರ್ಸ್ BCA ಅವೆಲ್ಲ ಇರ್ತಾವಲ್ಲ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರ್ತದೆ, ಅಂಥವುಗಳನ್ನು ಏನ್ ಮಾಡ್ತೀವಿ ಅಂದ್ರೆ ಅನುಕೂಲಕ್ಕೆ ತಕ್ಕಂಗೆ ನೀವು ಎಲ್ಲಿ ಕ್ಲಾಸ್ ರೂಮ್ ಖಾಲಿ ಇರ್ತದೆ ಅಲ್ಲಿ ತಗೊಂಡ್ಬಿಡಿ ಅಂತ ಹೇಳಿದೀವಿ.
ಹ್ಞೂ ಹ್ಞೂ ಹ್ಞೂ
ನಡೀತಾ ಇದೆ ಸರ್. ಈ ಶಿಫ್ಟ್ ವೈಸರಿಂದ ಏನು ಪ್ರಾಬ್ಲಮ್ ಇಲ್ಲ, ನಡೀತಾ ಇದೆ.
ಸರ್, ಈಗ ಈ ಸುಸಜ್ಜಿತವಾದ ಕಟ್ಟಡ ಇದೆ, ಬಟ್ ಊರಿನ ಹೊರಗಿರೋದ್ರಿಂದ ಅಲ್ಲಿ ತರಗತಿಗಳು ನಡೆಯದೇ ಇರೋದ್ರಿಂದ ಅದೊಂದು ರೀತಿ ಅನೈತಿಕ ಚಟುವಟಿಕೆಗಳಿಗೆ ಹೇಳಿ ಮಾಡಿಸಿದ ಜಾಗ ಆಗೋದಿಲ್ವಾ? ಅದಕ್ಕೆ
ಇಲ್ಲ ಇಲ್ಲ ಇಲ್ಲ, ಅನೈತಿಕ ಚಟುವಟಿಕೆಗಳಿಗೆ ಸಂಬಂಧ ಬರೋದಿಲ್ಲ. ಯಾಕಂದ್ರೆ ರೈಟ್ಸ್ ಕಂಪ್ನಿಯವ್ರಿಗೆ ಈಗ ಅಲ್ಲಿ ಎಲ್ಲ ವರ್ಕರ್ಸ್ ಇದ್ದಾರೆ, ಅವರು ಹ್ಯಾಂಡ್ ಓವರ್ ಐತಿ, ಇನ್ನ ನಮ್ಮ ಹ್ಯಾಂಡ್ ಓವರ್ ಕೊಟ್ಟಿಲ್ಲ.
ನಿಮ್ಮ ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಇನ್ನು?
ಹೌದೌದು ಹೌದು, ಕೊಟ್ಟಿಲ್ಲ ಹ್ಯಾಂಡ್ ಓವರ್ ಈಗ. ಯಾಕಂದ್ರೆ ಓಪನ್ ಥಿಯೇಟರ್ ಮಾಡ್ಲಿಕ್ಕೋಸ್ಕರ ಇನ್ನ ಸಣ್ಣ ಪುಟ್ಟ ಕೆಲಸಗಳು, ಆಮೇಲೆ ಎಲೆಕ್ಟ್ರಿಕಲ್ ವರ್ಕ್ಸ್, ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇರುವುದರಿಂದ ಅವರು ಇದು ಮಾಡಿಲ್ಲ. ಎಲ್ಲ ಅವರು ಸುಪರ್ದಿಯಲ್ಲಿದೆ. ಅವರು ಎಲ್ಲ ಕೂಲಿಕಾರನ್ನ ಇಟ್ಟಿದ್ದಾರೆ ಅಲ್ಲಿ, ನೈಟ್ ವಾಚ್ಮ್ಯಾನ್ ಕೂಡ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ಥರ ಏನು ಅನೈತಿಕ ಚಟುವಟಿಕೆಗಳಿಗೆ ಏನು ಪ್ರಶ್ನೆ ಬರುವುದಿಲ್ಲ ಇದು.
ಹ್ಞೂ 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 ಸೊ
ಅಲ್ಲೆಲ್ಲ ಒಂದು 5-6 ಜನ ಅಲ್ಲಿ ಇರ್ತಾರೆ ಅವರು ಕಂಪ್ನಿ ಪರವಾಗಿ, ರೈಟ್ಸ್ ಕಂಪ್ನಿ ಪರವಾಗಿ.
ನಮ್ಮ ಕಳಕಳಿ ಇಷ್ಟೇ ಸರ್, ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗದಂತೆ ಶೈಕ್ಷಣಿಕವಾಗಿ.
ಸರ್, ನಿಮ್ಮ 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 ಕಳಕಳಿ ಅರ್ಥ ಆಗ್ತದ. ನಾವು ಕೂಡ ವಿದ್ಯಾರ್ಥಿಗಳ ಸಲುವಾಗಿ ಮಾಡ್ತಾ ಇದೀವಿ. ಮಾನ್ಯ ಶಾಸಕರು ಕೂಡ 2 ಸಲ ಫಂಕ್ಷನ್ಗೆ ಬಂದಾಗ ವಿದ್ಯಾರ್ಥಿಗಳು ಕೂಡ ಮನವಿ ಕೊಟ್ಟಿದ್ದಾರೆ, ನಾವು ಕೂಡ ಮನವಿ ಕೊಟ್ಟಿದ್ದೀವಿ. ಅವರು ಕೂಡ ಮೊನ್ನೆ KKRDB meeting ನಲ್ಲಿ ಕೂಡ ಇದನ್ನ ಬಹಳ ಪ್ರಸ್ತಾಪ ಮಾಡಿದ್ದಾರೆ.
ಹ್ಞೂ
ಅದನ್ನ ಅರ್ಜೆಂಟ್ ಆಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಂಜಿನಿಯರ್ಸ್ ಕೂಡ ಆಲ್ರೆಡಿ ಬಂದು ಹೋಗಿದ್ದಾರೆ, ಈಗಾಗಲೇ ಆರ್ಡರ್ ಕೊಟ್ಟಿದ್ದಾರೆ. ಸಾಮಾನುಗಳು ಮಾತ್ರ ಬರ್ಬೇಕು.
ಹ್ಞೂ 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 ಹ್ಞೂ
ಆ ಸಾಮಾನುಗಳು ಬಂತಂತಂದ್ರೆ, ಬೆಂಚಸ್ ಪೀಠೋಪಕರಣಗಳು ಬಂತಂತಂದ್ರೆ ಮಾನ್ಯ ಶಾಸಕರಿಗೆ ಒಂದು ದಿನಾಂಕ ನಿಗದಿ ಮಾಡಿಕೊಂಡು ಅದನ್ನ ಉದ್ಘಾಟನೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ತಯಾರಿಯಲ್ಲಿ ಇದ್ದಾರೆ ಸರ್.
ಹ್ಞೂ ಹ್ಞೂ ಎಷ್ಟು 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 ಕೊಠಡಿಗಳಿದ್ದಾವೆ ಸರ್ ಈ ಕಟ್ಟಡದಲ್ಲಿ?
ಅಭಿವೃದ್ಧಿ ಮಂಡಳಿ ಎಲ್ಲಿ ಸರ್? ಇಲ್ಲಿ ನಮ್ಮಲ್ಲೇನಾ?
ಎಷ್ಟು ತರಗತಿ ಕೊಠಡಿಗಳು ಎಷ್ಟಿದ್ದಾವೆ ಸರ್ ಈಗ
22 ಇದೆ ಸರ್, 22.
ಹೊಸ ಕಟ್ಟಡದಲ್ಲಿ?
ಹೊಸ ಕಟ್ಟಡದಲ್ಲಿ ಕೂಡ 20 ಕ್ಲಾಸ್ ರೂಮ್ ಆಗ್ತವೆ ಸರ್.
ಹಾಂ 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 ಹಾಂ
ಹೊಸ ಕಟ್ಟಡದಲ್ಲಿ ಕೂಡ 20 ಆಗ್ತಾವು. ಆದ್ರಿಂದ BA ಅತಿ ಹೆಚ್ಚು ಸಂಖ್ಯೆಗಳಿರ್ತಕ್ಕಂಥದ್ದನ್ನ ನಾವು ಅಲ್ಲಿ BA entire BA ಅನ್ನ ಶಿಫ್ಟ್ ಮಾಡಿ BSc, BCom ಮತ್ತು BCA ತರಗತಿಗಳನ್ನ ಇಲ್ಲಿ ಮಾಡ್ಬೇಕಂತ ಮಾಡಿದ್ವಿ ಸರ್.
ಓಕೆ ಓಕೆ ಸೈನ್ಸ್ಗೆಲ್ಲ ಲೆಕ್ಚರರ್ಸ್ ಇದ್ದಾರಾ ಸರ್ ಪೂರಕವಾಗಿ?
ಸೈನ್ಸಿಗೆ ಗೆಸ್ಟ್ ಲೆಕ್ಚರ್ ಅದಾರಲ್ಲ ಸರ್. ಈಗ ನಮ್ಮಲ್ಲಿ ಏನ್ ಕೋರ್ಸ್ ಇದೆ, ಜರ್ನಲಿಸಂ ಕೂಡ ಕೋರ್ಸ್ ಇದೆ ನಮ್ಮಲ್ಲಿ.
ಓಕೆ.
ಆ ಜರ್ನಲಿಸಂ ಕೂಡ ತಗೊಂಡಿದೀವಿ, ಗೆಸ್ಟ್ ಲೆಕ್ಚರ್ ಇದ್ದಾರೆ.
ಹ್ಞೂ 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 ಸೊ ಎಲ್ಲ ಕೋರ್ಸ್ಗಳಿಗೆ ಅಗತ್ಯವಾದ ಲೆಕ್ಚರ್ಗಳಿದ್ದಾರೆ ಇಲ್ಲಿರೋದು.
ಹೌದು ಹೌದು ಹೌದು, ಎಲ್ಲ ಕೋರ್ಸ್ಗಳಿಗೆ ಕೂಡ ಇದ್ದಾರೆ. ಕಾಲೇಜ್ ಶಿಕ್ಷಣ ಇಲಾಖೆಯಿಂದಾನೇ ಅನುಮೋದನೆ ಪಡ್ಕೊಂಡು ಇರ್ತಕ್ಕಂಥ ಲೆಕ್ಚರರ್ಸ್ ಇದ್ದಾರೆ. ಈ ಮುಷ್ಕರ ಇರುವುದರಿಂದ ಮುಷ್ಕರದಲ್ಲಿ ನಿರತರಾಗಿದ್ದಾರೆ ಅಷ್ಟೇ.
ಓಕೆ ಓಕೆ ಇದು ಕಟ್ಟಡದೊಂದೇ ಸಮಸ್ಯೆ ಇದೆ, ಕಟ್ಟಡದ ಇನ್ನೊಂದು 2 ತಿಂಗಳಲ್ಲಿ ಬಗೆಹರಿಯುತ್ತೆ.
ಕಟ್ಟಡದ ಸಮಸ್ಯೆ ಇಲ್ಲ ಸರ್, ಕಟ್ಟಡ ರೆಡಿ ಇದೆ, ಪೀಠ ಉಪಕರಣಗಳ ಸಲುವಾಗಿ ನಿಂತಿದೆ. ಯಾಕಂದ್ರೆ ಪೀಠ ಉಪಕರಣ ಇರಲಾರ್ದನೆ ನಾವು ಅಲ್ಲಿ ಉದ್ಘಾಟನೆ ಮಾಡ್ಲಿಕ್ಕೆ ತೊಂದರೆ ಆಗ್ತದೆ.
ಹ್ಞೂ
ಯಾಕಂದ್ರೆ ಇಲ್ಲಿ ಬೆಂಚಸ್ ನಾವು ಅಲ್ಲಿ ತಗೊಂಡು ಹಾಕಿದ್ರೆ ಅಲ್ಲಿ ಕೂಡ ಶಾರ್ಟೇಜ್ ಆಗ್ತದೆ.
ಹ್ಞೂ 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 ಹ್ಞೂ
ಆ ಕಾರಣದಿಂದ ಇದು ಮಾಡಿದ್ವಿ. ಮೊನ್ನೆ ಶಾಸಕರಿಗೆ ಹೇಳಿದ್ವಿ, ಶಾಸಕರು ಕೂಡ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿದ್ದಾರೆ.
ಹ್ಞೂ
2 ಸಲ ನಾ KKRDB ಪ್ರೆಸಿಡೆಂಟ್ಗೆ ಮತ್ತು ಅವರು ಕೂಡ ಸದಸ್ಯರಿದ್ದಾರೆ. ಈ ಪ್ರಸ್ತಾಪ ಆಗಿದೆ ಸಭೆಯಲ್ಲಿ ಈ ವಿಷಯ
ಹ್ಞೂ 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 ಎಸ್ ಸರ್, ಯಾಕಂದರೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವಂಥ ಕಟ್ಟಡ ಸದ್ಬಳಕೆ ಆಗಬೇಕು, ಸದ್ಬಳಕೆ ಆಗಬೇಕು ಅನ್ನೋದಷ್ಟೇ.
ಸರ್. ಹೌದು, ಇಲ್ಲ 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 ಸರ್, ಇಲಾಖೆಯವರು ಕೂಡ ಅದ್ರ ಬಗ್ಗೆ ಬಹಳ ಇದೆ. ಮತ್ತೆ ಈಗ ಇಲಾಖೆಯವರು ಕೂಡ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಆಗಿದೆ. ಆದಷ್ಟು ಬೇಗ ನೀವು ಒಂದು ಪತ್ರ ಕೂಡ ಹಾಕಿದೀವಿ, ಆದಷ್ಟು ಬೇಗ ಅದು ಉದ್ಘಾಟನೆ ಮಾಡಿಸ್ರಿ ಅಂತ ಹೇಳಿದ್ದಾರೆ. ಅವ್ರಿಗೆ ಶಾಸಕರಿಗೆ ಹೇಳಿದೀವಿ. ಅಭಿವೃದ್ಧಿ ಮಂಡಳಿ ಸದಸ್ಯರ ಸಭೆಯಲ್ಲಿ ಕೂಡ ಇದು ಪ್ರಸ್ತಾಪ ಆಯಿತು. ಇದು ನಮ್ಮ CDC ಸಭೆಯಲ್ಲಿ ಕೂಡ ಪ್ರಸ್ತಾಪ ಆಯಿತು.
ಹ್ಞೂ
ಅವರು ಕೂಡ ಶಾಸಕರಿಗೆ ಹೇಳಿದ್ದಾರೆ. ಬರ್ಬೋದು ಸರ್ ಇನ್ನು ಸ್ವಲ್ಪ ದಿನದಲ್ಲಿ.
ಓಕೆ, ಧನ್ಯವಾದಗಳು ತಿಮ್ಮಾರೆಡ್ಡಿ ಸರ್ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹೌದು.
ಇದು koppalada ಪ್ರಥಮ ದರ್ಜೆ ಕಾಲೇಜಿನ ಅವ್ಯವಸ್ಥೆ, ಅಂದರೆ ಕಟ್ಟಡ ನಿರ್ಮಾಣ ಆಗಿದೆ, ಪೀಠೋಪಕರಣಗಳು ಬಂದಿಲ್ಲ. ಸೊ ಈ ಕಾರಣದಿಂದಾಗಿ ಕಟ್ಟಡ ಸದ್ಬಳಕೆ ಆಗ್ತಾ ಇಲ್ಲ. ಅಲ್ಲಿನ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿನ ಉಪನ್ಯಾಸಕರಿಗೆ ಪಾಠ ಪ್ರವಚನಕ್ಕೆ ಇಲ್ಲಿ ಅವಕಾಶ ಸಿಗ್ತಾ ಇಲ್ಲ. ಹೀಗಾಗಿ ಕಾರ್ಯದ ಭಾರ ಒತ್ತಡ ಜಾಸ್ತಿ ಆಗಿದೆ. 3000 ವಿದ್ಯಾರ್ಥಿಗಳನ್ನು ಹಳೆ ಕಟ್ಟಡದಲ್ಲಿ ಶಿಫ್ಟ್ ವೈಸ್ ಕ್ಲಾಸ್ಗಳು ನಡೀತಾ ಇದ್ದಾವೆ. ಕಟ್ಟಡ ನಿರ್ಮಾಣವಾಗಿದ್ದರೂ ಕೂಡ ಬಳಕೆ ಆಗಿಲ್ಲ. ಕೂಡಲೇ ಅದನ್ನು ಬಳಕೆಗೆ ಅನುವು ಮಾಡಿಕೊಡ್ಬೇಕು, ಪೀಠೋಪಕರಣಗಳನ್ನು ತಂದು ಹಾಕಬೇಕು. ಇಲ್ಲಂತ ಹೇಳಿದ್ರೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಾಣ ಆಗಿರುವಂಥ ಈ ಕಟ್ಟಡ ಒಂದು ರೀತಿ ಅನಾಥವಾಗಿ ಉಳಿಬಾರ್ದು ಅನ್ನೋದಷ್ಟೇ ನಮ್ಮ ಕಳಕಳಿ. ಎಸ್, ಇದಾಗಿತ್ತು ಇವತ್ತಿನ janadhani. ನೋಡ್ತಾ ಇರಿ TV5, ಇದು ವಾಸ್ತವದ ಪ್ರತಿರೂಪ.